ಈ ಬಾರಿ ಲೋಕಸಭಾ ಚುನಾವಣೆಯ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಮೂಲಕ ಎದುರಿಸ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಅಭ್ಯರ್ಥಿಯಾಗಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಕಣದಲ್ಲಿದ್ದಾರೆ. ಆದರೆ ಹಾಸನದಲ್ಲಿ ಈ ದೋಸ್ತಿಗಳ ನಡುವೆ ಬಿರುಕು ಕಾಣ್ತಾ ಇದೆ. NDA ಅಭ್ಯರ್ಥಿ ಪರ ಪ್ರಚಾರಕ್ಕೆ ಬರ್ತಾ ಇಲ್ಲ ಪ್ರೀತಮ್ ಗೌಡ್ರು. ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯನ್ನ ಪ್ರೀತಮ್ ಗೌಡ್ರು ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಸಮಾಧಾನಗೊಂಡಿದ್ದಾರೆ ಪ್ರೀತಮ್ ಗೌಡ ಬೆಂಬಲಿಗರು. ಬಹಳ ಮುಖ್ಯವಾಗಿ ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಮೂಲಕ ಎದುರಿಸ್ತಾ ಇದ್ದಾವೆ. ಕೋಲಾರ, ಹಾಸನ, ಮಂಡ್ಯದಲ್ಲಿ ಜೆಡಿಎಸ್ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಹಾಸನ ವಿಚಾರಕ್ಕೆ ಬರೋದಾದರೆ ಬಹಳ ಮುಖ್ಯವಾಗಿ ಸಮನ್ವಯತೆಯ ಕೊರತೆ ಅನ್ನೋದು ಎದ್ದು ಕಾಣ್ತಾ ಇದೆ. ಮೇಲ್ಮಟ್ಟದಲ್ಲಿ ದೊಡ್ಡ ದೊಡ್ಡ ನಾಯಕರು ಮೈತ್ರಿ ಅನ್ನೋದನ್ನು ಮಾಡ್ಕೊಂಡ್ಬಿಡ್ತಾರೆ. ಆದರೆ ಬದ್ಧ ವೈರಿಗಳಾಗಿ ಕಾಣಿಸ್ಕೊಂಡವರು ಈ ಸಲ ಎಲೆಕ್ಷನಲ್ಲಿ ಜೊತೆಯಾಗಿ ಹೋರಾಟವನ್ನು ನಡೆಸಿ ಮಾಡಿ ಅಂತ ಹೇಳಿದ್ರೆ ಅದನ್ನು ಒಪ್ಪಿಕೊಳ್ಳೋದು ತಳಮಟ್ಟದ ನಾಯಕರಿಗೆ ಬಹಳ ಕಷ್ಟ. ತಳಮಟ್ಟದಲ್ಲಿ ಪ್ರತಿ ಬಾರಿಯ ಚುನಾವಣೆಯಲ್ಲಿ ಹೋರಾಟಗಳನ್ನೇ ಮಾಡಿಬಿಟ್ಟಿರ್ತಾರೆ. ಇವರು ನಮ್ಮ ಪ್ರತಿಸ್ಪರ್ಧಿ, ಇವರ ವಿರುದ್ಧ ನಮ್ಮ ಹೋರಾಟ ಅಂತ ಮಾಡಿದಾಗ ಒಂದು ಚುನಾವಣೆ ಬಂತು ಅಂದಾಗ ಮನಸ್ಥಿತಿಯನ್ನು ಬದಲಿಸಿಕೊಳ್ಳೋದು ಅಸಾಧ್ಯ. ಹಾಗಾಗಿ ನೋಡಿ, ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಅಸಮಾಧಾನವನ್ನು ಬದಿಗಿಟ್ಟು RSSನ ಹಿರಿಯ ನಾಯಕರು, BJP ನಾಯಕರ ಬೆಂಬಲಕ್ಕಾಗಿ ಅವರ ಹಾರೈಕೆಗಳನ್ನು ಪಡ್ಕೊಂಡು ಬಂದರು. ಆದರೆ ಬಹಳ ಮುಖ್ಯವಾಗಿ ಪ್ರೀತಮ್ ಗೌಡ್ರ ರಿಪ್ಲೈ, ಪ್ರತಿಕ್ರಿಯೆ ಏನಾಗಿರುತ್ತೆ, ಬೆಂಬಲ ಸೂಚಿಸ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಈ ಕ್ಷಣಕ್ಕೂ ಒಂದಷ್ಟು ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಮೂಲಕ ಎದುರಿಸ್ತಾ ಇದ್ರೆ ಹಾಸನದಲ್ಲಿ ಸಮನ್ವಯತೆಯೇ ಕಂಡು ಬರ್ತಾ ಇಲ್ವಲ್ಲ? ಸುದ್ದಿಗೋಷ್ಠಿ ನಡೆಸಿ ಏನ್ ಮಾತಾಡೋಕಿದ್ದಾರೆ? ಬೆಂಬಲವಾ ಬೆಂಬಲ ಇಲ್ವಾ? ಸದ್ಯಕ್ಕೆ ಏನ್ ಇನ್ಪುಟ್ಸ್ ಲಭ್ಯವಾಗ್ತಾ ಇದೆ ಸಂತೋಷ್? ಸಂಪರ್ಕ ಕಡಿತಗೊಂಡಿದೆ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿಯನ್ನ ಸಂಪರ್ಕ ಮಾಡೋ ಎಲ್ಲ ಪ್ರಯತ್ನ ಮಾಡೋಣ. ಹಾಸನದಲ್ಲಿ ದೋಸ್ತಿಗಳ ನಡುವೆ ಉಂಟಾಗಿರುವಂತಹ ದೊಡ್ಡ ಬಿರುಕಿದು. ಯಾಕಂತ ಹೇಳಿದ್ರೆ NDA ಅಭ್ಯರ್ಥಿ ಪರ ಪ್ರಚಾರಕ್ಕೆ ಪ್ರೀತಮ್ ಗೌಡ್ರು ಬರ್ತಾ ಇಲ್ಲ. ಆರಂಭದಲ್ಲೇ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಈ ಬಾರಿ ಲೋಕಸಭಾ ಚುನಾವಣೆ ಅಂದ ಸಂದರ್ಭದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಬಹಳ ಮುಖ್ಯವಾಗಿ ಕೆಲವೊಂದು ಕ್ಷೇತ್ರಗಳಲ್ಲಿ ಬಿರುಕು ಅನ್ನೋದು ಹೆಚ್ಚಾಗಿದೆ. ಬಿಜೆಪಿ ಅಂತ ನಾವು ನೋಡೋದಾದ್ರೆ 10ರಿಂದ 12 ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಒಳಗೇಟು ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಪರಿಸ್ಥಿತಿಯನ್ನ ಬಿಜೆಪಿ ಹೇಗೆ ನಿಭಾಯಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ನೋಡಿ, ಚಿಕ್ಕಮಗಳೂರಲ್ಲಿ ಗೋಬ್ಯಾಕ್ ಅಭಿಯಾನನೇ ಆಗೋಯ್ತು ಶೋಭಾ ಕರಂದ್ಲಾಜೆ ವಿಚಾರವಾಗಿ. ಶಿವಮೊಗ್ಗಕ್ಕೆ ಬರೋದಾದ್ರೆ ಈಶ್ವರಪ್ಪನವ್ರು ಕೆಂಡಾಮಂಡಲರಾಗ್ಬಿಟ್ಟಿದ್ದಾರೆ. ಧಾರವಾಡ ಕ್ಷೇತ್ರಕ್ಕೆ ಬರೋದಾದ್ರೆ ದಿಂಗಾಲೇಶ್ವರ ಶ್ರೀಗಳೇ ಕಣದಲ್ಲಿದ್ದಾರೆ. ನೋಡೋಣ, ಹಾಸನದ ಕುರಿತಂತೆ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಮತ್ತೆ ಕನೆಕ್ಟ್ ಆಗಿದ್ದಾರೆ. ಸಂತೋಷ್, ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಮೂಲಕ ಎದುರಿಸ್ತಾ ಇದ್ರೆ ಹಾಸನದಲ್ಲಿ ಯಾವ ಮೈತ್ರಿನೂ ಇಲ್ಲ, ಯಾವ ಸಮನ್ವಯನೂ ಇಲ್ಲ ಅನ್ನೋ ರೀತಿ ಕಾಣ್ತಾ ಇದೆಯಲ್ಲ. ಸುದ್ದಿಗೋಷ್ಠಿ ಎಷ್ಟೊತ್ತಿಗೆ ಏನ್ ಮಾತಾಡೋರಿದ್ದಾರೆ ಪ್ರೀತಮ್ ಗೌಡ್ರು? ಸದ್ಯದ ಅಪ್ಡೇಟ್ಸ್ ಏನು?
ದಿವ್ಯಶ್ರೀ, ಹಾಸನದಲ್ಲಿ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದುವರೆಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಮ್ ಗೌಡ ಏನಿದ್ದಾರೆ, ಅವರು ಮೈತ್ರಿಗೆ ಯಾವುದೇ ರೀತಿ ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರ ಆಗಿರ್ಲಿ ಅಥವಾ ಯಾವುದೇ ರೀತಿ ಬೆಂಬಲದ ಮಾತುಗಳನ್ನ ಆಡಿಲ್ಲ. ಆದ್ರೆ ಪ್ರತಿ ಬಾರಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುವಾಗ ಕೇವಲ ಮೋದಿ ಅವ್ರನ್ನ ಈ ಬಾರಿ ಮತ್ತೆ ಪ್ರಧಾನಿ ಮಾಡ್ಬೇಕು ಈ ತರ ಮಾತಾಡಿದ್ರ ಹೊರತು ಯಾವುದೇ ರೀತಿ ಮೈತ್ರಿ ಪರ ಪ್ರಚಾರದಲ್ಲಿ ಭಾಗವಹಿಸೋದಾಗಿರ್ಬೋದು ಅಥವಾ ಮೈತ್ರಿ ಅಭ್ಯರ್ಥಿ ಹೆಸರನ್ನು ಇದುವರೆಗೂ ಹೇಳುವಂತ ಕೆಲಸ ಮಾಡಿಲ್ಲ. ಇದು ಒಂದ್ ರೀತಿ ಜೆಡಿಎಸ್ ನಾಯಕರಿಗೆ ತಲೆನೋವಾಗಿ ಪರಿಣಮಿಸಿತ್ತು. ಆದ್ರೆ ಇವತ್ತು ಏನು 10:30ಗೆ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಆ ಸುದ್ದಿಗೋಷ್ಠಿಯಲ್ಲಿ ಯಾವ ರೀತಿ ಅಥವಾ ಏನ್ ಸಂದೇಶ ಕೊಡ್ತಾರೆ, ಅವ್ರ ಫಾಲೋಯರ್ಸ್ ಯಾವ ರೀತಿ ಸಂದೇಶ ಕೊಡ್ತಾರೆ, ಏನ್ ಕರೆ ಕೊಡ್ತಾರೆ ಅನ್ನೋದೇ ಕುತೂಹಲ ಕೆರಳಿಸಿರುವಂತದ್ದು. ದಿವ್ಯಶ್ರೀ,
ಈಗ ಸಮನ್ವಯತೆ ಸಾಧ್ಯವೇ ಆಗೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಮತಗಳ ಮೇಲೆ ಪರಿಣಾಮ ಬೀರೋದಿಲ್ವಾ ಸಂತೋಷ್?
ಖಂಡಿತ ಪರಿಣಾಮ ಬೀರುತ್ತೆ. ಯಾಕೆಂತಂದ್ರೆ ಈ ಹಿಂದೆ ಪ್ರೀತಮ್ ಗೌಡ್ರು ಮಾಜಿ ಶಾಸಕರಾಗಿದ್ದಂಥವ್ರು. ಈ ಹಿನ್ನೆಲೆಯಲ್ಲಿ ಅವರಿಗೂ ಒಂದಷ್ಟು ಬೆಂಬಲಿಗರು, ಒಂದಷ್ಟು ಫಾಲೋಯರ್ಸ್ ಇದ್ದಾರೆ.
ಓಕೆ.
ಇವರು ಪ್ರೀತಮ್ ಗೌಡ್ರು ಏನ್ ಸಂದೇಶ ಕೊಡ್ತಾರೆ ಅದ್ರ ಮೇಲೆ ನಡೆಯುವಂತ ದೃಷ್ಟಿಯಿಂದ ಇದುವರೆಗೂ ಅವರ ಬೆಂಬಲಿಗರು ಕೂಡ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪರವಾಗಿ ಯಾವುದೇ ರೀತಿ ಪ್ರಚಾರದಲ್ಲಿ ಭಾಗವಹಿಸಿಲ್ಲ. ಆದ್ರೆ ಇವತ್ತು ಅವರು ಏನ್ ಸಂದೇಶ ಕೊಡ್ತಾರೆ ಅದ್ರ ಮೇಲೆ ನಡೆಯುವಂತ ನಿರೀಕ್ಷೆಯಲ್ಲಿ ಅವರು ಇದ್ದಾರೆ.
ಓಕೆ,
ಅವ್ರ ಫಾಲೋಯರ್ಸ್ ಕೂಡ ಖಂಡಿತ ಇವತ್ತೇನೋ ಒಂದು ಹೊಸ ಸಂದೇಶ ಬರುತ್ತೆ, ಅವ್ರನ್ನ ಫಾಲೋ ಮಾಡೋಣ ಅನ್ನೋ ಕುತೂಹಲದಲ್ಲಿ ಕಾಯ್ತಾ ಇದ್ದಾರೆ ದಿವ್ಯಶ್ರೀ.
Thank you ಮಾಹಿತಿಗಾಗಿ ಸಂತೋಷ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.